ನಮಸ್ಕಾರ. ನಾನು ಡಾಕ್ಟರ್ ಪ್ರಕಾಶ್ ಮಲ್ಲಿಗವಾಡ್ ಅಂತ ಜನಪದ ನೃತ್ಯ ನಿರ್ದೇಶಕನಾಗಿ, ಹಲವಾರು ಜನಪದ ಕಲಾವಿದರ ಆ, ವೇದಿಕೆಯ ಒಕ್ಕೂಟದ ಅಧ್ಯಕ್ಷನಾಗಿ ಮತ್ತು ಜನಪದ ಕಲಾವಿದನಾಗಿ ನಿರ್ವಹಣೆ ಮಾಡ್ತಾ ಇದ್ದೆ. ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಧಾರವಾಡ ಘಟಕದ ವತಿಯಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದೂರ ಮೂವತ್ನಾಲ್ಕನೇ ಜಯಂತಿಯ ಅಂಗವಾಗಿ ಭೀಮೋತ್ಸವ ಎರಡ್ ಸಾವಿರ ಇಪ್ಪತ್ತೈದರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆ, ನಮ್ಮೆಲ್ಲರ ಅಚ್ಚುಮೆಚ್ಚಿನ ಮಿತ್ರ, ಸಾಮಾಜಿಕ ಹೋರಾಟಗಾರರಾದಂಥ ಶ್ರೀ ವೆಂಕಟೇಶ್ ಸಗಬಾಲ್ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಜರುಗ್ತಾ ಇದೆ. ಈ ಕಾರ್ಯಕ್ರಮದ ಜೊತೆಗೆ ಆ, ನಮ್ಮೆಲ್ಲ ಕಲಾವಿದರ, ರಾಜ್ಯ ಮತ್ತು ಸ್ಥಳೀಯ, ಜಿಲ್ಲೆಯ ಎಲ್ಲ ಕಲಾವಿದರನ್ನ ಒಳಗೊಂಡಂತ ಭವ್ಯವಾದ ಮೆರವಣಿಗೆಯನ್ನು ಕೂಡ ಏರ್ಪಾಡು ಮಾಡಲಾಗಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ತಬ್ಧ ಚಿತ್ರ, ಅಂದರೆ ರಥದ ಮೂ ಮೆರವಣಿಗೆ, ಅದರ ಜೊತೆಗೆ ಎಲ್ಲ ಜನಪದ ವಾಹಿನಿ, ಜನಪದ ಕಲಾ ತಂಡಗಳು ಆಗಮಿಸಿ, ಜನಪದ ವಾಹಿನಿಯೊಂದಿಗೆ ಭಾಗವಹಿಸಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ತಾ ಇದ್ದಾರೆ. ಅದಕ್ಕಾಗಿ ಈ ಕಾರ್ಯಕ್ರಮ, ಆ, ಅದರಲ್ಲಿ ಗಣ್ಯರು, ಗಣ್ಯಾತೀತ ಗಣ್ಯರು, ವಿಚಾರವಾದಿಗಳು, ಹಲವಾರು ಚಿಂತಕರು ಕೂಡ ಭಾಗವಹಿಸಿ ತಮ್ಮ ತಮ್ಮ ವಿಷಯಗಳನ್ನ ಮಂಡನೆ ಮಾಡಲಿದ್ದಾರೆ. ಇಂತಹ ಅಭೂತಪೂರ್ವ ಅಭೂತಪೂರ್ವವಾದಂಥ ಕಾರ್ಯಕ್ರಮಕ್ಕೆ ನಾವು ನೀವೆಲ್ಲರೂ ಭಾಗವಹಿಸೋಣ ಬನ್ನಿ. ನಮಸ್ಕಾರ.